ಕೋಗಿಲು ಲೇಔಟ್ಗೆ ಉತ್ತರ ಪಾಲಿಕೆಯ ಆಯುಕ್ತರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಉತ್ತರ ಪಾಲಿಕೆ ಆಯುಕ್ತ ಸುನಿಲ್ ಕುಮಾರ್ ಭೇಟಿ ಕೊಟ್ಟಿದ್ದಾರೆ. ಕಂದಾಯ ಅಧಿಕಾರಿಗಳಿಂದ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ ಆಯುಕ್ತರು. ಏನೇನ್ ದಾಖಲೆಗಳಿದೆ, ನಿವಾಸಿಗಳ ಆಧಾರ್ ಕಾರ್ಡ್ ಇದೆಯಾ, ಸರ್ವೆ ನಡೆಸಿದ್ದಾರೆ ಕಂದಾಯ ಅಧಿಕಾರಿಗಳು. ಅವರಿಂದ ಈಗಾಗಲೇ ಆಯುಕ್ತರು ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಈಗ ಆಯುಕ್ತರು ಕೂಡ ಭೇಟಿ ಕೊಟ್ಟಿದ್ದಾರೆ, ಉತ್ತರ ಪಾಲಿಕೆ ಆಯುಕ್ತರು. ಅಲ್ಲಿ ಕಂದಾಯ ಅಧಿಕಾರಿಗಳಿಂದ ಸಂಪೂರ್ಣವಾದ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಇದ್ದಾರೆ. ಎಷ್ಟು ಜನ ನಿವಾಸಿಗಳಿದ್ದಾರೆ, ಅವರ ಬಳಿ ಆಧಾರ್ ಕಾರ್ಡ್ ಇದೆಯಾ, ಯಾವ್ಯಾವ ದಾಖಲೆಗಳಿದೆ. ಈಗಾಗಲೇ 2017ರಿಂದ ನಾವಿಲ್ಲಿ ವಾಸವಾಗಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮಂಜೂರು ಪ್ರತಿ ಕೂಡ ಇದೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಹೀಗಾಗಿ ಆ ಪ್ರತಿಯಲ್ಲಿ ಏನಿದೆ ಅದೆಲ್ಲದರ ಕುರಿತಂತೆ ಕಂಪ್ಲೀಟ್ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಒಂದ್ ಕಡೆ ರಾಜ್ಯ ಸರ್ಕಾರ ಅವರಿಗೆ ಪುನರ್ವಸತಿಯನ್ನ ಕಲ್ಪಿಸ್ಕೊಡ್ತೀವಿ ಅನ್ನುವಂಥ ಮಾತನ್ನ ಹೇಳಿತ್ತು. ಹೀಗಾಗಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಕಂದಾಯ ಅಧಿಕಾರಿಗಳು ಮಾಹಿತಿಯನ್ನ ಕಲೆ ಹಾಕಿದ್ರು. ಯಾರ್ಯಾರಿದ್ದಾರೆ, ಅವರ ಬಳಿ ಏನೆಲ್ಲ ದಾಖಲೆಗಳಿದೆ ಅದರ ಪರಿಶೀಲನೆ. ಹೀಗಾಗಿ ಉತ್ತರ ಪಾಲಿಕೆ ಆಯುಕ್ತರು ಕೂಡ ಭೇಟಿ ಕೊಟ್ಟಿದ್ದಾರೆ, ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ.
ಇಲ್ಲಿರುವ ಜನರಲ್ಲಿ ಅವರ ಅರ್ಹತೆಯನ್ನು ಪಡೆದು ಅವರಿಗೆ ಹೌಸಿಂಗ್ ಕೊಡಬೇಕನ್ನೋದು ನಿನ್ನೆ ಮೀಟಿಂಗ್ ಒಂದರ ಸಾರಾಂಶ ಇತ್ತು. ಅದರ ಪ್ರಕಾರ ಇಮಿಡಿಯೇಟ್ಲಿ ಸರ್ವೆ ಮಾಡಲಿಕ್ಕೆ ಹೇಳಿದರು. ಸರ್ವೆ ಮಾಡುವ ಸಂದರ್ಭದಲ್ಲಿ ನಾವು ಕಂದಾಯ ಇಲಾಖೆಯಿಂದ ಜಿಲ್ಲಾಧಿಕಾರಿ ಕೆಳಗಡೆ ಬರೋ ಟೀಮು ಮತ್ತು ಸಿಟಿ ಕಾರ್ಪೊರೇಷನ್ ಕಮಿಷನರ್ ಕೆಳಗಡೆ, ಅಂದರೆ ನನ್ನ ಕೆಳಗಡೆ ಬರೋ ಟೀಮು, ಆಮೇಲೆ ಹೌಸಿಂಗ್ ಡಿಪಾರ್ಟ್ಮೆಂಟಿಂದ ಕೂಡ ಕೆಲವು ಅಧಿಕಾರಿಗಳು ಬಂದು ಇವತ್ತು ಕೆಲವು ಟೀಮ್ಗಳನ್ನು ಮಾಡಿ ಕೆಲಸ ಶುರು ಮಾಡಿದ್ದೇವೆ. ಈಗ ವರ್ಕ್ ಅಂಡರ್ ಪ್ರೋಗ್ರೆಸ್ ಇದೆ. ಇನ್ನು 20ರಿಂದ 25% ಮನೆಗಳು ಮಾತ್ರ ಕವರ್ ಮಾಡಿದ್ದಾಗಿದೆ. ಈ ಸಂದರ್ಭದಲ್ಲಿ ನಾವು head of the family, ಆ ಫ್ಯಾಮಿಲಿ ಮೆಂಬರ್ಸು, ಅವರ ವಯಸ್ಸು, ಹೆಸರುಗಳು, ಅವರ ಆಧಾರ್ ಡೀಟೇಲ್ಸು ಮತ್ತು ಅವ್ರದ್ದು ರೇಷನ್ ಕಾರ್ಡು ಮತ್ತು ಎಪಿಕ್ ಕಾರ್ಡು ಇಂಥ ಎಲ್ಲ ನಾವು ಡೀಟೇಲ್ಸನ್ನು ನಾವು ಪಡಿತಾ ಇದ್ದೀವಿ. ಅವರಿಂದ ಏನವರು ಅವ್ರು ಏನು ಹೇಳ್ತಾರೆ, ಅವರ ಹೇಳಿಕೆ ಏನಿದೆ, ಎಷ್ಟು ವರ್ಷದಿಂದ ಇದ್ದೀವಿ ಅಂತ ಅದನ್ನು ಕೂಡ ರೆಕಾರ್ಡ್ ಮಾಡ್ತಾ ಇದ್ದೇವೆ. ಈ ಡೇಟಾ ಎಲ್ಲ ನಾವು ಆಧಾರದ ಮೇಲೆ ಅವರ ಏನು ಅಡ್ರೆಸ್ಗಳೇನಿದೆ, ವೇರಿಯಸ್ ಪ್ರೂಫ್ಸಲ್ಲಿನು ಐಡೆಂಟಿ ಪ್ರೂಫ್ಸಲ್ಲಿ ಅವರ ವಿಳಾಸ ಏನಿದೆ, ಆಮೇಲೆ ಅವರು ಎಷ್ಟು ವರ್ಷ ಇದ್ರು ಅವರ ಪ್ರಕಾರ ಏನಿದೆ, ನಮ್ಮ ಈಗೆಲ್ಲ ಸ್ಯಾಟಲೈಟ್ ಇಮೇಜರಿಯಿಂದ ನಮ್ಮ ಹತ್ರ ಮಾಹಿತಿ ಕೂಡ ಇದೆ. ಇದನ್ನೆಲ್ಲ ನಾವು ಈ ಡೇಟಾ ಆಧಾರದ ಮೇಲೆ ಮುಂದಿನ ಕ್ರಮಕ್ಕೆ ನಾವು ಕಳಿಸ್ಬೇಕಾಗತ್ತೆ.
ಕೇರಳದವರು ನಮ್ಮ ಆಡಳಿತದಲ್ಲಿ ಕೈ ಹಾಕೋದ್ ಬೇಡ, ಇದು Bengaluru ಇನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಹೇಳಿಕೆ.
ಅಕ್ರಮ ಮನೆಗಳ ತೆರವು ಆಗ್ತಾ ಇದ್ದಂತೆ ಸಂಸದರು ಭೇಟಿ ಕೊಡ್ತಾರೆ, ಅಲ್ಲಿನ ಸಿಎಂ ಟ್ವೀಟ್ ಮಾಡ್ತಾರೆ, ಶಾಸಕರ ನಿಯೋಗ ಭೇಟಿ ಕೊಡುತ್ತೆ. ಹೀಗಾಗಿ ಅದು ರಾಜಕೀಯ ಮಾಡೋರು ಮಾಡ್ಕೊಳ್ಳಿ, ನಮ್ಮ ಆಡಳಿತದಲ್ಲಿ ಕೈ ಹಾಕೋದ್ ಬೇಡ ಅಂತ ಡಿಸಿಎಂ ಹೇಳಿದ್ದಾರೆ. ನಮಗೂ ಕೇರಳಕ್ಕೂ ಅವಿನಾಭಾವ ಸಂಬಂಧ ಇದೆ. ಕೇರಳದವರು ನನ್ನನ್ನ ಎಷ್ಟು ಗೌರವಿಸ್ತಾರೆ, ನಾನು ಎಷ್ಟು ಗೌರವ ಕೊಡ್ತೀನಿ ಅಂತ ಗೊತ್ತಿದೆ ಅಂತ ಡಿಸಿಎಂ ರಿಯಾಕ್ಟ್ ಮಾಡಿದ್ದಾರೆ.
ಕೇರಳೈಟ್ ಅಂತ ಪದ ಅಲ್ಲ ಅದು, ಕೇರಳ ಗೌರ್ಮೆಂಟ್ ಅವರು ಇಂಟರ್ಫಿಯರ್ ಆಗಬಾರ್ದು ಅಂತ ನಾನು ಹೇಳಿದ್ದೆ. ಅದನ್ನ ರಾಜೀವ್ ಚಂದ್ರಶೇಖರನ್ನ ಬಹಳ ಮಿಸ್ಯೂಸ್ ಮಾಡಿಕೊಂಡು ಅದನ್ನ ರಾಜಕೀಯವಾಗಿ ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಏನು ಅವಶ್ಯಕತೆ ಇಲ್ಲ. ನನಗೂ ಕೇರಳ ಬಗ್ಗೆ ಇರುವಂಥ ಸಂಬಂಧ, ಕೇರಳ ಅವರು ಎಷ್ಟು ಗೌರವ ಕೊಡ್ತಾರೆ, ನಾನು ಎಷ್ಟು ಗೌರವ ಕೊಡ್ತೀವಿ ಅದೆಲ್ಲ ಗೊತ್ತಿದೆ. ಈಗ ಸರ್ಕಾರ, ಕೇರಳ ಸರ್ಕಾರ ನಮ್ಮ ಸರ್ಕಾರದ ಆಡಳಿತದಲ್ಲಿ ಕೈ ಹಾಕೋದು ಬೇಡ ಅಂತ ಹೇಳಿದ್ದೀನಿ. ಏನಾರು ಇದ್ರೆ ಅವ್ರು ಹೇಳ್ಕೊಳ್ಳಿ, ಅಡ್ವೈಸ್ ಮಾಡೋದು ಮತ್ತೊಂದು ಮಾಡೋದು ಕೆಲವು ಲೀಡರ್ಗಳು ಮಾಡ್ತಾರೆ, ಅದೇನು ತಪ್ಪೇನಿಲ್ಲ. ಬಟ್ ಅಡ್ಮಿನಿಸ್ಟ್ರೇಷನ್ ವಿಚಾರದಲ್ಲಿ ಕೈ ಹಾಕೋದು ಸರಿ ಇಲ್ಲ. ಗೌರ್ಮೆಂಟು ನಮ್ಮ ಗೌರ್ಮೆಂಟ್ ವಿಚಾರದಲ್ಲಿ ಕೈ ಹಾಕಬಾರದು ಅನ್ನೋದು ನಮ್ಮ.